ರಾಜ್ಯ ಮಟ್ಟದ ಸೇವಾಭೂಷಣ ಪ್ರಶಸ್ತಿಗೆ ಭಾಜನರಾದ ವೃಕ್ಷ ರಕ್ಷಕ ಅಮರೇಗೌಡ ಮಲ್ಲಾಪುರ್. ಲಿಂಗಸೂರು ತಾಲೂಕಿನ ಮುದಗಲ್ ಸಮೀಪದ ಸುಕ್ಷೇತ್ರ ತಿಮ್ಮಾಪುರ ಗ್ರಾಮದ ಶ್ರೀ ಮಹಾಂತೇಶ್ವರ ಮಠದಲ್ಲಿ ಮೇ 10ರಿಂದ 16ರವರೆಗೂ ನಡೆದಿರುವ ಜನಮನ ಕಲ್ಯಾಣ ಜಾತ್ರೆ 2024ರ ಶರಣ ಸಂಸ್ಕೃತಿಯ ಮೇಳ ಹಾಗೂ ವಚನ ಪಲ್ಲಕ್ಕಿ ಮಹೋತ್ಸವ ಕಾರ್ಯಕ್ರಮವನ್ನು ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ನ ಸಂಸ್ಥಾಪಕರಾದ ಅಮರೇಗೌಡ ಮಲ್ಲಾಪುರವರು ವನಸಿರಿ ಫೌಂಡೇಶನ್ ಸ್ಥಾಪಿಸಿ ಪರಿಸರ ಪ್ರಜ್ಞೆಯನ್ನು ಜನಮಾನಸದಲ್ಲಿ ಬಿತ್ತುವುದರ ಮೂಲಕ ವೃಕ್ಷ ರಕ್ಷಕರಾಗಿ ಸಮರ್ಪಿತವಾದ ಸೇವಾ ಕೈಂಕರ್ಯದ ಅದ್ಭುತ ಸಾಧನೆಯನ್ನು ಗುರುತಿಸಿ ಕಲ್ಯಾಣಾಶ್ರಮದ ಜನಮನ ಕಲ್ಯಾಣ ಜಾತ್ರಾ ಮಹೋತ್ಸವದ ಪುಣ್ಯ ಪರ್ವದಿ ದಿನಾಂಕ 15/5/2024ರಂದು ರಾಜ್ಯ ಮಟ್ಟದ ಸೇವಾಭೂಷಣ ಪ್ರಶಸ್ತಿಯನ್ನು ಅತ್ಯಂತ ಗೌರವಪೂರ್ವಕವಾಗಿ ಪ್ರದಾನ ಮಾಡಲಾಯಿತು. ಇವರ ಜೊತೆಗೆ ಶರಣಬಸವ ಪಾಟೀಲ್ ವ್ಯಾಕರಣಾಳ್ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪುರಸ್ಕೃತರು, ರೋಹಿತ್ ಷಣ್ಮುಖಪ್ಪ ಮುದ್ಗಲ್ ನಾಯಕ ನಟನಾಗಿ ರಕ್ತಾಕ್ಷ ಸಿನಿಮಾ ನಿರ್ಮಿಸಿದ ಖ್ಯಾತಿ, ಶ್ರೀ ವಿಜಯ್ ಕುಮಾರ್ ಗಣಾಚಾರಿ ಆಡಳಿತಾಧಿಕಾರಿಗಳು, ಉಮಾಮಹೇಶ್ವರಿ ಕಾಲೇಜು ಲಿಂಗಸೂರು, ಶರಣಬಸವ ಪಟ್ಟೇದ ಕ್ಯಾಶುಟೆಕ್ ಆಡಳಿತಾಧಿಕಾರಿಗಳು ಶಕ್ತಿನಗರ ರಾಯಚೂರು, ಡಾಕ್ಟರ್ ಶರಣಪ್ಪ ನಿವೃತ್ತ ಪಶುವೈದ್ಯಾಧಿಕಾರಿಗಳು ಮುದುಗಲ್, ವಿಜಯಕುಮಾರ್ ಗುಡಿಹಾಳ್ ಗವಿಸಿದ್ದೇಶ್ವರ ರೈಸ್ ಮಿಲ್ ಸಿಂಧನೂರು ಇವರಿಗೂ ಕೂಡ ಶ್ರೀಮಠದ ವತಿಯಿಂದ ರಾಜ್ಯ ಮಟ್ಟದ ಸೇವಾಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪೂಜ್ಯ ಶ್ರೀ ಮಹಂತ ಸ್ವಾಮೀಜಿ, ಮಾತೋಶ್ರೀ ವಚನ ಗೀತಮ್ಮ, ಮಸ್ಕಿ ಶಾಸಕರಾದ ಆರ್ ಬಸನಗೌಡ ತುರ್ವಿಹಾಳ್, ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಕಾಳಪ್ಪ ಬಡಗೇರ್, ಕಸಬಾ ಲಿಂಗಸೂರು ಹಾಗೂ ವನಸಿರಿ ಫೌಂಡೇಶನ್ನ ಸದಸ್ಯರಾದ ಅಮರಯ್ಯ ಸ್ವಾಮಿ ಪತ್ರಿಮಠ, ರಾಜು ಬಳಗಾನೂರು, ಗಿರಿಸ್ವಾಮಿ ಹೆಗಡಿಹಾಳ್ ಹಾಗೂ ಅನೇಕ ಪರಮ ಪೂಜ್ಯರು, ಗಣ್ಯ ವ್ಯಕ್ತಿಗಳು, ತಿಮ್ಮಾಪುರ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ಚನ್ನಪ್ಪ ಕೆ ಹೊಸಹಳ್ಳಿ, MAHAYUDDHA NEWS.
ಹೇಳ್ಬೋದು. ಅದೇ ರೀತಿಯಾಗಿ ಅಮರೇಗೌಡ ಮಲ್ಲಾಪುರ ಅವರು ವೃಕ್ಷ ರಕ್ಷಕರಾಗಿ ಮನೆಯನ್ನ ಮರೆತು ಕೂಡ ಅವರು ಪರಿಸರಕ್ಕಾಗಿ ಜೀವನವನ್ನ ಇಟ್ಟಂತವರು. ಅದೇ ರೀತಿಯಾಗಿ ಡಾಕ್ಟರ್ ಶ್ರೀ ಶರಣಪ್ಪ ನಿವೃತ್ತ ಪಶುವೈದ್ಯಾಧಿಕಾರಿಗಳು, ತಾವು 60 ವರ್ಷ ಆಗುವವರೆಗೂ ಮೂಕ ಪ್ರಾಣಿಗಳಿಗೆ ಸೇವೆಯನ್ನ ಮಾಡಿರುವಂತಹ ಅಪರೂಪದ ವ್ಯಕ್ತಿಗಳು. ಅದೇ ರೀತಿಯಾಗಿ ನಮ್ಮ ವಿರೂಪಾಕ್ಷ
ನಿಮ್ಮ ಕರತಾಡನ ಚಪ್ಪಾಳೆಗಳ ಮೂಲಕ ಅವರನ್ನು ಅಭಿನಂದಿಸಬೇಕು, ಗೌರವಿಸಬೇಕು. ಒಬ್ಬೊಬ್ಬರು ಒಂದೊಂದು ಕ್ಷೇತ್ರದಲ್ಲಿ ಗಣನೀಯವಾಗಿರುವಂಥ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ.
ಜನಮನ ಕಲ್ಯಾಣ ಜಾತ್ರೆ ಶರಣ ಸಂಸ್ಕೃತಿ ಮೇಳ 2024 ಸೇವಾಭೂಷಣ ಪ್ರಶಸ್ತಿ ವೃಕ್ಷ ರಕ್ಷಕ ಶ್ರೀ ಅಮರೇಗೌಡ ಮಲ್ಲಾಪುರ್, ಸಂಸ್ಥಾಪಕರು ವನಸಿರಿ ಫೌಂಡೇಶನ್ ಸಿಂಧನೂರು. ವನಸಿರಿ ಫೌಂಡೇಶನ್ ಸ್ಥಾಪಿಸಿ ಪರಿಸರ ಪ್ರಜ್ಞೆಯನ್ನು ಜನಮಾನಸದಲ್ಲಿ ಬಿತ್ತುವುದರ ಮೂಲಕ ವೃಕ್ಷ ರಕ್ಷಕರಾಗಿ ಸಮರ್ಪಿತವಾದ ಸೇವಾ ಕೈಂಕರ್ಯದ ತಮ್ಮ ಅದ್ಭುತ ಸಾಧನೆಯನ್ನು ಗಮನಿಸಿ ಕಲ್ಯಾಣಾಶ್ರಮದ ಜನಮನ ಕಲ್ಯಾಣ ಜಾತ್ರಾ ಮಹೋತ್ಸವದ ಪುಣ್ಯ ಪರ್ವದಿ ದಿನಾಂಕ 15/5/2024ರಂದು ರಾಜ್ಯ ಮಟ್ಟದ ಸೇವಾಭೂಷಣ ಪ್ರಶಸ್ತಿಯನ್ನು ಅತ್ಯಂತ ಗೌರವಪೂರ್ವಕ ಪ್ರದಾನ ಮಾಡಲಾಗಿದೆ. ತಮ್ಮ ಮೇಲೆ ದಯಾಘನ ಸೃಷ್ಟಿಕರ್ತನ ಅನುಗ್ರಹ ಸದಾ ಇರಲೆಂದು ಹಾರೈಸುತ್ತೇವೆ. ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ. ಶರಣುಗಳೊಂದಿಗೆ ತಮ್ಮ ಸ್ವಾಮೀಜಿ.